ಇಂದು ಸರ್ಕಾರಿ ಪ್ರೌಢಶಾಲೆ ವಜ್ರಬಂಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಶೂ ಮತ್ತು ಸಾಕ್ಸ್ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಹಾಗೂ ಭಾಷಣ ಸ್ಪರ್ಧೆ ಏರ್ಪಡಿಸಲಾಯಿತು. ಈ ಸ್ಪರ್ಧೆಯಲ್ಲಿ ವಿಜೇತ ಮಕ್ಕಳಿಗೆ ಬಹುಮಾನ ವಿತರಣೆ ಹಾಗೂ ಸರ್ಕಾರಿ ಪ್ರೌಢಶಾಲೆ ವಜ್ರಬಂಡಿಯಿಂದ ವರ್ಗಾವಣೆಗೊಂಡ ಸಮಾಜ ವಿಜ್ಞಾನ ಶಿಕ್ಷಕರಾದ ಗಾಳೆಪ್ಪ ಬಂಡ್ಯಾಳ್ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಯಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಹುಲಗಪ್ಪ ಡಿ ಬಂಡಿವಡ್ಡಾರ್ ವಹಿಸಿದ್ರು. ಮುಖ್ಯ ಅತಿಥಿ ಸ್ಥಾನವನ್ನು ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶಾಂತೇಶ್ ಬಡಿಗೇರ್ ಹಾಗೂ ಸದಸ್ಯರಾದ ಶೇಖಪ್ಪ ಪೂಜಾರ್, ರುದ್ರಪ್ಪ ವಸ್ತ್ರ, ಭೀಮನಗೌಡ ಮಾಲಿ ಪಾಟೀಲ್, ದ್ಯಾಮಣ್ಣ ತಲವಾರ್, ಕರಿಯಪ್ಪ ಕೋವಿ, ಯಮನೂರಪ್ಪ ವಡ್ಡಾರ್, ಮಂಜುನಾಥ್ ತಳವಾರ್, ದೇವಪ್ಪ ಉಪರ್, ಶರಣಪ್ಪ ಮಡಿವಾಳ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರಣಪ್ಪ ಚಿಕ್ಕಗೌಡ, ಶರಣಪ್ಪ ತಲವಾರ್, ಗ್ರಾಮದ ಹಿರಿಯರಾದ ಹಂಪಯ್ಯ ಹಿರೇಮಠ, ಭೀಮನಗೌಡ, ಫಕೀರಪ್ಪ ವಡ್ಡಾರ್, ಪ್ರೌಢಶಾಲೆ ಮುಖ್ಯ ಶಿಕ್ಷಕರಾದ ಗುರಯ್ಯ, ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಮುದ್ದು ಮಕ್ಕಳು, ಗ್ರಾಮದ ಗುರು ಹಿರಿಯರು ಭಾಗವಹಿಸಿದ್ರು. ವರದಿ ಮೌನೇಶ್ ಎಚ್ ನಾಯಕ, ಸುದ್ದಿ ನೈನ್ ಟಿವಿ, ಕೊಪ್ಪಳ.